ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ಬೆಳಗಿನ ನಾಷ್ಟಾಕ್ ರೀ ಪಡ್ಡು ಮಾಡೇವಿ. ಪಡ್ಡು ಜೊತೆ ಸಾಂಬಾರ ಚಟ್ನಿ ಅಂತ ತಿಂದ್ರೆ ಭಾರಿ ಮಸ್ತ್ ಆತತಿ. ಮತ್ತು ಕಡಿಮೆ ಎಣ್ಣೆ ಒಳಗೆ ಈ ಥರ ಪಡ್ಡನ್ನು ಯಾವ ರೀತಿ ಮಾಡೋದು ಅಂತೇಳಿ ಹೇಳೇವ್ರಿ. ನೀವು ಕೂಡ ಹೋಗಿ ನೋಡಿರಿ ಯಾವ ರೀತಿ ಇರ್ತದೆ ಅಂಥೇಳಿ. ಇನ್ನೊಂದೇನಂದ್ರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಪಡ್ಡಂತೂ ಭಾರಿ ಮಸ್ತ್ ಬಂದಾವು. ಕಡಿಮೆ ಎಣ್ಣೆ ಹಾಕಿ ಸಾಂಬಾರು ಚಟ್ನಿ ಪಡ್ಡು ಕೂಡ ಮಾಡೇವಿ. ಪಡ್ಡಂತೂ ಭಾರಿ ಮಸ್ತ್ ಕಲರ್ಫುಲ್ಲಾಗಿ ಬಂದಾವು. ಹಂಗಂದ್ರೆ ಏನೇನು ಹಾಕಿ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತೇವ್ರಿ, ಮಿಸ್ ಮಾಡ್ದೆ ನೋಡಿರಿ. ನಿಮ್ಗೆ ಈ ಒಂದು ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತೇವೆ ರೀ. ಒಂದಕ್ಕೆ ರೀ ಮೂರು ಕಪ್ನಷ್ಟು ಅಕ್ಕಿ ಹಾಕೋತಾನೆ ನೋಡ್ರಿ ನಾನಿಲ್ಲಿ. ಇವು ರೇಷನ್ ಅಕ್ಕಿ. ಇವನ್ನ ನಾನು ಒಣಕೆ ಕೇರಿಟ್ಟನು, ಇನ್ನೂ ಸ್ವಲ್ಪ ಸ್ವಚ್ಛ ಮಾಡಿಟ್ಕೊರಿ. ಇದೇ ಪ್ರಮಾಣದೊಳಗೆ ನೀವು ಉದ್ದಿನಬೇಳೆ ಹಾಕೋರಿ. ಉದ್ದಿನಬೇಳೆ ಒಂದು ಕಪ್ ಹಾಕೋರಿ. ಅಕ್ಕಿ ಮೂರು ಪ್ರಮಾಣ ಇರಬೇಕು. ನಂತರ ಒಬ್ಬೊಬ್ರು ನಾಲ್ಕು ಹಾಕಿ ಮಾಡ್ತಾರೋ, ಅವ್ರ ಪಡ್ಡು ಏನು ಆಕಾವು ಚಲೋ ಅನ್ಸಲ್ಲ, ಗಟ್ಟಿ ಕಲ್ಲದಂಗೆ ಆಕಾವು. ಈ ಥರ ಮೆತ್ತಗೆ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬರ್ಬೇಕಂದ್ರೆ ಮೂರು ಕಪ್ ಅಕ್ಕಿ ಒಂದು ಕಪ್ಪ ಇದು ಮಾಡ್ಕೊರಿ ಉದ್ದಿನಬೇಳೆ. ಈಗ ನೋಡಿರಿ ಸಣ್ಣ ಒಂದು ಸ್ಪೂನಿಲೆ ಮೆತ್ತೆ ಉದ್ದಿನ ಬೇ ಕಡಲೆಬೇಳೆ ತೊಗರಿಬೇಳೆ ಹಾಕಿರಿ. ಸಣ್ಣ ಸ್ಪೂನ್ಲೆ ಒಂದು ಎರಡು ಸ್ಪೂನ್ ಅಷ್ಟು ಹಾಕಿರಿ. ಹಾಕಿ ಒಂದು ಚೆಂದಾಗಿ ತೊಳೆದಿಟ್ಕೊರಿ. ಅವಲಕ್ಕಿ ಈಗ ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಏನಾಗಲೇ ಉದ್ದಿನಬೇಳೆ ಹಾಕಿದ್ವಲ್ರಿ ಅಕ್ಕಿದು, ಅದ ಕಪ್ಪಿಲಿ ಅರ್ಧ ಅವಲಕ್ಕಿ ಹಾಕಿರಿ. ಒಬ್ಬೊಬ್ರು ಅನ್ನದು ಹಾಕ್ತಾರೋ ಅವ್ರವ್ರ ಇಷ್ಟ ರೀ. ಆದ್ರೆ ನಾವು ಮಾತ್ರ ಅನ್ನದು ಏನು ಹಾಕೋಂಗಿಲ್ಲ, ಅವಲಕ್ಕಿ ಹಾಕತ್ತಾನ ನೋಡ್ರಿ ಅದ್ರ ಬದ್ಲಿ. ಈಗ ನಾನು ಬೆಳಿಗ್ಗೆ ಹಾಕಿದಾಗ ಹನ್ನೊಂದು ಗಂಟೆ ಆಗಿತ್ತು, ರಾತ್ರಿ ಒಂಬತ್ತುವರೆ ಸುಮಾರು ರುಬ್ಬಾತೀನಿ ನೋಡ್ರಿ ನಾನು. ಇಲ್ಲೇ ನಾವು ತಿನ್ನೋ ಸೋಡಾ ಏನೂ ಹಾಕೋದಿಲ್ಲ. ಬರೀ ಏನಂತಂದ್ರೆ ಬೆಳಿಗ್ಗೆ ಅದು ಮಾಡುವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕಲರ್ಗೆ ಆಗಿ ಸಕ್ಕರೆ ಹಾಕಿಬಿಡ್ತೇವೆ ನೋಡ್ರಿ. ಈಗ ಈ ಅಕ್ಕಿ ಹಿಟ್ಟನ್ನು ನಾನು ಈ ಥರ ರುಬ್ಕೊಂಡೆ ನೋಡ್ರಿ. ಹೆಂಗೆ ರುಬ್ಕೋಬೇಕಂದ್ರೆ ಅಗದಿ ತರಿ ತರಿಯಾಗಿ ರುಬ್ಕೋಬೇಕು. ಫುಲ್ ಇದನ್ನು ಅಂದ್ರೆ ಕಾಳುಗಳು ಹಂಗೆ ಇರ್ತಾವೆ, ಹಂಗೆ ರುಬ್ಬಕ್ಕೆ ಹೋಗ್ಬೇಡ್ರಿ. ಈ ಥರ ರುಬ್ಬಿ ಈಗ ನಾನು ಎರಡು ಒಂದದ್ದು ಫುಲ್ ದೊಡ್ಡದು ಒಂದು ತುಂಬ ತುಂಬಿತ್ರಿ ಅದ, ಅದರ ಎರಡು ಪ್ರಮಾಣದ ನಾ ಅಂದ್ರೆ ಚೇಂಜ್ ಮಾಡೀನಿ ರೀ ನಾನು. ಯಾಕಂತಂದ್ರೆ ಫುಲ್ ಉಬ್ಬಿ ತುಂಬಿ ಇಳ್ಬಿಡ್ತೈತಿ. ಈಗ ನೋಡಿರಿ ಬೆಳಗ್ಗೆ ಎದ್ದುಗಳೇ ಹಿಟ್ಟು ಇಷ್ಟು ಹುದಿಗೆ ಬಂದೈತಿ. ಆದಷ್ಟು ನಾವು ಗ್ಯಾಸ್ ಕಟ್ಟಿ ಮ್ಯಾಗ ಅಥವಾ ಒಂದು ಸ್ಟ್ಯಾಂಡ್ ಇಟ್ಟ ಇಡ್ರಿ. ತೆಳಗೆ ಕಲ್ಲಿನ ಮ್ಯಾಗ ಇಟ್ರೆ ಮಳೆಗಾಲ ಇದ್ರೆ ಆತು ಚಳಿಗಾಲ ಇದ್ರೆ ಆತು ಹಿಟ್ಟು ಲಗುಟ ಉಬ್ಬಿ ಬರೋಲ್ಲ, ಹುದಿಗೆ ಬರೋದಿಲ್ಲ. ಅದಕ್ಕಾಗಿ ನಾನು ಸ್ಟ್ಯಾಂಡ್ ಮ್ಯಾಗ ಅಂದ್ರೆ ಗ್ಯಾಸ್ ಸ್ಟೋವ್ ಮ್ಯಾಗ ಇಟ್ಟೀನಿ ರೀ. ಈಗ ಬೆಳಿಗ್ಗೆ ಎದ್ದುಗಳೇನ ಅಂದ್ರೆ ಸಾಂಬಾರು ಚಟ್ನಿ ಮಾಡೋಕ್ಕಿಂತ ಮುಂಚೆನೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಎಲ್ಲನೂ ಚಂದಮಾಗಿ ಮಿಕ್ಸ್ ಮಾಡ್ಕೊಳತ್ತೇನೆ ನೋಡಿರಿ. ಹಿಂಗೆ ಮಾಡ್ಕೊರ್ ನೀವು ಇದಕ್ಕೆ ಸೋಡಾ ಗಿಡ ಏನು ಹಾಕಕ್ಕೆ ಹೋಗ್ಬೇಡ್ರಿ. ಸೋಡಾ ಹಾಕಿರ ಆ್ಯಸಿಡಿಟಿ ಚಾಲೂ ಆಗಿಬಿಡ್ತದೆ ರೀ, ಹೊಟ್ಟೆ ಉಬಾರ ಉಬಾರ ಆದಂಗೆ ಆಕತಿ. ಅದಕ್ಕಾಗಿ ಇಷ್ಟು ರುಬ್ಕೊಂಡ ಇದನ್ನು ಅಂದ್ರೆ ಸಾರಿ ಇಷ್ಟು ಇದು ಮಾಡ್ಕೊಂಡ ನಾವು ತೆಗೆದಿಟ್ಕೊಂಡ್ರಿ. ಈಗ ಸಾಂಬಾರು ಮಾಡ್ಕೊಂಡ್ರಿ. ಬ್ಯಾಳಿದೆಲ್ಲ ಕುದ್ಸೇನಿ ನಾನು. ಅಂದ್ರೆ ತೊಗರಿ ಬೇಳೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಬಟಾಣಿ ಇದು ಎಲ್ಲ ಹಾಕಿ ಕುದ್ಸೇನಿ ರೀ. ನಿಮ್ಮ ಮನ್ಯಾಗ ಎಂಥ ವೆಜಿಟೇಬಲ್ ಇರ್ತಾವನ್ನೆಲ್ಲನೂ ಹಾಕಿ ಇದು ಮಾಡಿರಿ. ಆಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಕೊಬ್ಬರಿ, ಉಳ್ಳಾಗಡ್ಡಿ, ಟೊಮೆಟೊ ನಾನು ಅಲ್ಲಿ ಹಾಕೇನಲ್ಲ ರೀ, ಮತ್ತು ಟೊಮೆಟೊ ಹಾಕತ್ತಿಲ್ಲ. ಹಸಿ ಶುಂಠಿ, ಆನಂತರ ಬೆಳ್ಳುಳ್ಳಿ ಇಷ್ಟು ಹಾಕಿ ಕರಿಬೇವು ಹಾಕಿ ಚೆಂದಾಗಿ ಫ್ರೈ ಮಾಡ್ಕೊರಿ.
ಇದನ್ನು ನೀವು ಸಾರು ಹೆಂಗೆ ಇರ್ತೈತೆ ಅಂದ್ರೆ ಸೇಮ್ ನಮ್ಮ ಹಳ್ಳಿ ಸ್ಟೈಲ್ ಒಳಗೆ ಸಾರಾಗಿರ್ತೈತೆ ರೀ. ಹೋಟೆಲ್ ಸ್ಟೈಲಲ್ಲ, ಹಳ್ಳಿ ಸ್ಟೈಲ್ ಒಳಗೆ ಸಾರಾಗಿರ್ತೈತಿ. ಈಗ ನಾವು ಆಗಲೇ ಒಂದು ಸ್ವಲ್ಪ ತೊಗರಿಬೇಳೆ ಎಲ್ಲ ಹಾಕಿದ್ನಲ್ಲ ರೀ, ತೊಗರಿಬೇಳೆ ಹೆಸರು ಕಾಳು ಹಸಿ ಹೆಸರು ಕಾಳು ಇದ್ದು ರೀ ಅವನ್ನ ಆನಂತರ ವಟಾಣಿ ಹಾಕಿ ಕುದಿಸ್ಕೊಂಬಂದಿದ್ನಿ. ಒಂದು ಟೊಮೆಟೊ ಹಾಕಿದ್ನಿ ಅದ್ರಾಗ, ಅದನ್ನು ಸ್ವಲ್ಪ ಕಡ್ಕೋರಿ. ಈಗ ಆ ಪೇಸ್ಟ್ ಮಾಡ್ಕೊಂಬಂದಿದ್ದು ಅಲ್ರಿ ನಾ ಆಗಲೇ, ಅದನ್ನು ನೋಡಿರಿ ಇಲ್ಲಿ ತೋರ್ಸತನು. ಇಲ್ಲೇ ಸಾಸ್ವೆ ಜೀರಿಗೆ ಹಾಕಿ ಒಂದು ಸ್ವಲ್ಪ ಕರಿಬೇವು ಹಾಕಿ ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕಿ ಈಗ ನಾ ಏನು ಪೇಸ್ಟ್ ಮಾಡ್ಕೊಂಬಂದನಲ್ರಿ ಅದನ್ನು ಮಿಕ್ಸ್ ಮಾಡ್ತಾನೆ ನೋಡಿರಿ. ಆದಷ್ಟು ಎಣ್ಣೆ ಭಾಳ ಹಾಕಿ ಬ್ಯಾಡ್ರಿ, ಅಂದ್ರೆ ಭಾಳ ಹಾಕಿಲ್ರಿ ನಾನು ನೋಡ್ರಿ ಇಲ್ಲಿ. ನೀವು ಕೂಡ ಎಣ್ಣೆಯನ್ನು ಕಡಿಮೆ ಹಾಕ್ತಾರ ಕಡಿಮೆ ಹಾಕ್ರಿ, ಇಲ್ಲ ಅಂದ್ರೆ ಇನ್ನೂ ಜಾಸ್ತಿ ಹಾಕ್ರೆ ಇನ್ನೂ ಜಾಸ್ತಿ ಹಾಕ್ರಿ. ಈಗ ಒಂದು ಸ್ಪೂನಷ್ಟು ಅರಿಶಿನ ಹಾಕತ್ತೇನೆ ರೀ. ಅದು ಸ್ಪೂನ ಸಾಂದೈತ್ರಿ, ಅದಕ್ಕೆ ಒಂದು ಸ್ಪೂನ್ ಹಾಕಿರ್ತೈತಿ, ಅರ ಅರ್ಧ ಅರ್ಧ ಬರ್ತೈತೆ ರೀ ಅದು. ಇಲ್ಲಿ ನೋಡಿರಿ ಮನ್ಯಾಗ ಕುಡ್ಸಿದ್ದು ಅಂದ್ರೆ ಮಸಾಲೆ ಕುಡ್ಸಿದ ಖಾರ ಇತ್ತು, ಆ ಖಾರ ಹಾಕತ್ತೇನೆ ರೀ ಒಂದು ಮೂರು ಸ್ಪೂನ್ ಚಮಚದಷ್ಟು. ಆಮೇಲೆ ನಾ ಇಲ್ಲಿ ಗರಂ ಮಸಾಲ ಮನ್ಯಾಗ ಮಾಡ್ಕೊಂಡೀನಿ ರೀ. ಇದು ಅಂಗಡ್ಯಾಗ ತಂದದ್ದಲ್ಲ ರೀ, ಮನ್ಯಾಗ ಮಾಡ್ಕೊಂಡಂಥ ಗರಂ ಮಸಾಲ. ನಿಮ್ಗೆ ಯಾರಿಗಾರ ಗಸಮ್ ಮಸಾಲೆ ಹೆಂಗೆ ಮಾಡ್ತಾರೆ, ಗರಂ ಮಸಾಲೆ ಹೆಂಗೆ ಮಾಡ್ತಾರೆ ಅಂತ ಕೇರ ಕೇಳ್ರಿ ಬೇಕಾರೆ ಹೇಳ್ತಾರೆ, ತೋರಿಸ್ತಾರೆ ನಿಮ್ಗೆ. ಇಲ್ಲಿ ನೋಡಿರಿ ಹುಂಚೆ ಹಣ್ಣು ನೆನೆ ಹಾಕೊಂಡನು. ಆದಷ್ಟು ಹುಂಚೆ ಹಣ್ಣು ಹಾಕೋದ್ರಿಂದ ಪಚನ ಕ್ರಿಯೆ ಚಲೋ ಆಗ್ತೈತಿ. ಮತ್ತು ಇನ್ನೊಂದು ಏನಂತಂದ್ರೆ ಟೊಮೆಟೊಕ್ಕಿಂತ ಹುಂಚೆ ಹಣ್ಣು ಚಲೋ ರೀ. ಮತ್ತು ಅದೇನಂದ್ರೆ ಪ ಸಾರದು ಹೊಳಸೋದಿಲ್ಲ. ಹಾಗಾಗಿ ಇಷ್ಟು ಹಾಕೊಂಡ ಈಗೇನು ಮಾಡೋಣಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ರಿ, ಆಮೇಲೆ ಒಂದು ಸ್ವಲ್ಪ ಬೆಲ್ಲನ ಹಾಕೊಂಡ್ರಿ ಅದಕ್ಕೆ. ಇಷ್ಟೆಲ್ಲ ಹಾಕಿದ ಮ್ಯಾಗ ಅದೊಂದು ಸ್ವಲ್ಪ ಕುದೀಲ್ರಿ. ಕುದ್ದಾದ್ಮೇಲೆ ಈಗ ನಾವು ಆಗಲೇ ಬ್ಯಾಳೆ ಕುದಿಸಿನಲ್ರಿ, ಆ ಬ್ಯಾಳೆಯನ್ನು ಒಂದು ದೊಡ್ಡ ಪಾತ್ರೆಗೆ ಇಟ್ಕೊಂಡನ್ರಿ. ಅದನ್ನು ಇದನ್ನು ಮಿಕ್ಸ್ ಮಾಡೋಣ್ರಿ. ಈಗ ನೀವು ಡೈರೆಕ್ಟ್ ಸಾಂಬಾರು ಬೋಗಣ್ಯಾಗ ಮಾಡಿ ನಡಿತೈತಿ, ಆದ್ರೆ ನನಗೆ ಇದ್ರಾಗ ಬಾಳ್ಗ್ಯಾಗ ಚಲೋ ಅನ್ಸತ್ತೆ ಅಂತೇಳಿ ಫಸ್ಟ್ ಇದ್ರಾಗ ಒಗ್ಗರಣೆ ಕುಟ್ಕೊಂಡು ಇದಕ್ಕೆ ಎಕ್ಸ್ಚೇಂಜ್ ಮಾಡ್ಕೊಂಬಿಡ್ತಾನೆ ನೋಡಿರಿ. ಇಷ್ಟಾದ್ರೆ ನಮ್ಮ ಸಾರು ರೆಡಿ ಐತ್ರಿ. ನಮ್ಮ ಈ ಒಂದು ಸಾರು ಹೆಂಗೆ ಬಂದೈತಿ ಅಥವಾ ಕಲರ್ ಹೆಂಗಾಗೈತಿ ಅನ್ನೋದು ಕಾಮೆಂಟ್ ಮಾಡಿ ಹೇಳ್ರಿ. ಎಣ್ಣೆ ಆದರೂ ಒಂದು ಸ್ವಲ್ಪ ಹೆಚ್ಚಿಗೆ ಆದಂಗೆ ಅನ್ಸತೈತ್ರಿಪ್ಪ ನನಗಂತೂ. ನೀವು ಕಡಿಮೆ ಹಾಕ್ರಿ ಇನ್ನೂ ಸ್ವಲ್ಪ, ಇಲ್ಲ ಅಂತಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ರಿ ಹಾಕೊಂಡು ತಿನ್ನೋರು. ನಮ್ಮ ಮನ್ಯಾಗ ನಮ್ಮ ಯಜಮಾನ್ರು ಇದಕ್ಕೂ ಭಾಳ ಆಗೈತೆ ಅಂತಿರ್ತಾರೆ. ಆನಂತರ ಇಷ್ಟು ಕೊತ್ತಂಬರಿಯನ್ನು ಹಾಕಿರ ಫೈನಲಾಗಿ ನಮ್ಮ ಸಾಂಬಾರು ರೆಡಿ ಐತ್ರಿ. ಇದು ನಮ್ಮ ಹಳ್ಳಿ ಸ್ಟೈಲ್ ಒಳಗೆ ಸಾಂಬಾರು ನೋಡಿರಿ. ಇದಕ್ಕೆ ನಾವು ಯಾವುದೇ ಅಂತಂದ್ರೆ ಈಗ ನೀವು ಸಾಂಬಾರು ಮಸಾಲೆ ರುಬ್ಕೋತಾರಲ್ರಿ, ಹಂಗೇನು ರುಬ್ಕೊಂಡಿಲ್ಲ. ಈಗ ಚಟ್ನಿ ಮಾಡ್ಕೊತಾನೆ ನೋಡಿರಿ. ಕೊಬ್ಬರಿ ಹೆಂಚ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆನಂತರ ಒಣ ಹಸಿಮೆಣ್ಸಿನ್ಕಾಯಿ, ಸಾರಿ ಹಸಿಮೆಣ್ಸಿನ್ಕಾಯಿ, ಹಸಿ ಶುಂಠಿ, ಆನಂತರ ಇಲ್ಲಿ ಹಾಕತ್ತವು ಶೇಂಗಾಕಾಳು ಹುರಿದಿದ್ದು ಇವನ್ನ ಹಾಕತ್ತಾನು. ಅಂದ್ರೆ ಟೇಸ್ಟ್ ಬೆ ಹೋಟೆಲ್ಗಿಂತ ಸ್ವಲ್ಪ ಚೇಂಜ್ ಕೊಡ್ತೈತಿ, ಮಸ್ತಾಗಿರ್ತೈತೆ ರೀ. ಆನಂತರ ಪುಟಾಣಿ ಹಾಕೋತಾನೆ ರೀ. ಇನ್ನೂ ಕೊಬ್ಬರಿ ಇಟ್ಕೊಂಡನು ನಾಯಿ ಮಾಡ್ರಾತಂತೇಳಿ. ಜೀರಿಗೆ ಹಾಕತ್ತಾನು, ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾನು, ಕೆಡೋದಿಲ್ಲ ರೀ. ಹಾಗಾಗಿ ಅಷ್ಟೆಲ್ಲ ಆದ ನಂತರ ಕರಿಬೇವನ್ನ ಹಾಕಿ ಒಂದು ಸ್ವಲ್ಪ ಗಿರ್ರ ಅಂಥೇಳಿ ಅನಿಸ್ಕೊಂಡು ಬರ್ರಿ ಅದನ್ನು. ಇದಕ್ಕೆ ಏನಂತಂದ್ರೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆಯನ್ನು ಹಾಕಿರಿ. ನಾನು ಸಕ್ಕರೆಯನ್ನು ಏನು ಮಾಡೇನಂದ್ರೆ ಹಾಕಿಲ್ಲ ರೀ. ನೀವು ಸಕ್ಕರೆ ಹಾಕ್ತಾರಂದ್ರೆ ಹಾಕಿರಿ. ಆದಷ್ಟು ನಾನು ಅಡ್ಗೆಗೆ ಸಕ್ಕರೆ ಹಾಕೋದಿಲ್ಲ ರೀ, ನಾನು ಬೆಲ್ಲ ಹಾಕಿರ್ತಾನು.
ಈಗ ಪಡ್ಡಿನ ಹಂಚ ಇಟ್ಕೊಂಡ ನೋಡಿರಿ. ನಿಮ್ಗೆ ಎಣ್ಣೆ ಕಡಿಮೆ ಅಂತಂದ್ರೆ ಒಂದೊಂದು ಸ್ಪೂನಷ್ಟು ಎಣ್ಣೆ ಹಾಕಿ ಹಾಕಿ ನೀವು ಹಂಚ್ ಕಾಯಕ್ಕೆ ಇಡ್ಬೇಕು ಹೋಗ್ಬೇಡ್ರಿ, ಕಡಿಮೆ ಇಡ್ರಿ. ಅದರಲ್ಲೆಲ್ಲ ರೌಂಡಾಗಿ ಹಚ್ಚಿರ ಅದು ಏನಾಕತ್ರಿ, ಎಣ್ಣೆ ಭಾಳ ನಿಂದ್ರದಿಲ್ಲ ರೀ. ಈಗ ನೋಡಿರಿ ಇಷ್ಟ ಸಾಕ್ರಿ. ನಾ ಏನಾದನ್ನ ಅಂತಂದ್ರೆ ಲೋ ಫ್ಲೇಮ್ದಾಗ ಇಟ್ಟು ಈಗ ಒಂದು ಸ್ವಲ್ಪ ಮೀಡಿಯಮ್ ಇಟ್ಟನ್ರಿ. ಆದಷ್ಟು ಲೋ ಫ್ಲೇಮ್ದಾಗ ಇಷ್ಟು ಎಣ್ಣೆ ಇಷ್ಟು ಹಾಕಿ ನಾವು ಪಡ್ಡನ್ನ ಹಾಕೊಂಡ್ರಿ. ನಮ್ಮ ಪಡ್ಡಿನ ಕಲರ್ ಹೆಂಗೆ ಬರ್ತಾವೆ ಅನ್ನೋದನ್ನು ನೋಡಿದ್ರೆ ಭಾರಿ ಮಸ್ತ್ ಬರ್ತಾವು. ಹಿಟ್ಟು ಹೆಂಗೆ ಬರ್ತೈತಲ್ಲ ಅದ್ರ ಮ್ಯಾಲೆ ಡಿಪೆಂಡ್ ಇರ್ತೈತಿ Paddu ಹೆಂಗೆ ಬರ್ತಾವೆ ಅನ್ನೋದಕ್ಕೆ. ಹಿಟ್ಟು ಚಲೋ ಇತ್ತಂದ್ರೆ ಬಡ ಬಡ ಕೈಗೆ ಮೈಗೆ ಹತ್ತ ಬಂದುಬಿಡ್ತಾವೆ ರೀ ಪಡ್ಡ. ಈ ಒಂದು ರೆಸಿಪಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತಾನು. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಸಪೋರ್ಟ್ ಮಾಡಿರಿ. ಸಾಂಬಾರಂತೂ ಮಸ್ತಾಗಿ ಕುದಿಯತ್ತದ್ರಿ ಅಲ್ಲೇ. ಇಡ್ಲಿ ಸಾಂಬಾರು ಭಾರಿ ಮಸ್ತ್ ಇರ್ತೈತಿ. ಮತ್ತು ಇನ್ನೊಂದು ಏನಂದ್ರೆ ನಮ್ಮ ಬೈಲಹೊಂಗಲ ಕಡೆ ನಮ್ಮ ಹಳ್ಳಿ ಒಳಗೆ ಅಂದ್ರೆ ನಮ್ಮ ತವ್ರ ಮನ್ಯಾಗ ಹಿಂಗೆ ಮಾಡ್ತಾರೆ ರೀ, ಪಡ್ಡ ಸಾಂಬಾರು ಚಟ್ನಿ ಮಾಡ್ತಾರೆ. ಆದ್ರೆ ಇಲ್ಲಿ ಬೈಲಹೊಂಗಲೊಳಗೆ ನಮ್ಮ ಮನೆ ಒಳಗೆ ಏನು ಮಾಡ್ತಾರೆ ಅಂದ್ರೆ ಉಳ್ಳಾಗಡ್ಡಿ Paddu ಅಂತ ಮಾಡ್ತಾರೆ. ಉಳ್ಳಾಗಡ್ಡಿಯನ್ನು ಒಗ್ಗರಣೆ ಕೊಟ್ಟು ಆ ಹಿಟ್ಟಿಗೆ ಹಾಕ್ತಾರೆ ರೀ, ಚಟ್ನಿ ಹಚ್ಕೊಂಡು ತಿಂದ್ಬಿಡೋದು ರೀ. ಅಂದ್ರೆ ಆ ಹಿಟ್ಟೊಳಗೆ ಉಪ್ಪು ಖಾರ ಎಲ್ಲ ಹಾಕ್ತಾರಲ್ಲ ರೀ, ಅದಕ್ಕೆ ಸಾಂಬಾರು ಬೇಡ ಅಂತಾರೆ. ಅದಕ್ಕೆ ಮುಂದಿನ ರೆಸಿಪಿ ಒಳಗೆ ನಾವು ನಮ್ಮ ಬೈಲಹೊಂಗಲ ಸ್ಟೈಲ್ ಒಳಗೆ ಹೆಂಗೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೇನೆ ರೀ. ಇದು ನಮ್ಮ ತವ್ರ ಮನೆ ಸ್ಟೈಲ್ ಒಳಗೆ ನೋಡಿರಿ. ಯಾಕಂತಂದ್ರೆ ನಮ್ಮ ವಾರ ಮೊದಲಿಂದ ಹಿಂಗೆ ಮಾಡ್ತಿದ್ರು, ಸಾಂಬಾರು ಚಟ್ನಿ Paddu ಈ ಥರ ಅಷ್ಟು ಮಾಡ್ತಿದ್ರು. ಇದಕ್ಕೆ ಏನಂತಂದ್ರೆ ಯಾವುದೇ ಏನಂದ್ರೆ ಉಳ್ಳಾಗಡ್ಡಿ ಹಾಕ್ತಿರ್ಕಿಲ್ಲ. ಇನ್ನೊಮ್ಮೆ ಉಳ್ಳಾಗಡ್ಡಿ ಹಾಕಿ ಮಾಡಿ ತೋರಿಸ್ತೇನೆ ನೋಡಿರಿ. ಕಡಿಮೆ ಎಣ್ಣೆ ನೋಡಿರಿ, ನಮ್ಮ ಎಣ್ಣೆ ಎಲ್ಲಿ ಹೆಚ್ಚಾಗತ್ತಂತ ಹೇಳ್ರಿ. ಇಷ್ಟು ಎಣ್ಣೆ ಹಚ್ಕೊಂಡು ಮಾಡ್ಕೊತೇನೆ ರೀ. ನಮ್ಮ ಯಜಮಾನ್ರು ಏನು ರೀ ಇನ್ನೊಂದು ಎರಡು ತಿಂಗಳಂತೂ ಒಟ್ಟು Paddu ಮಾಡಂಗಿಲ್ಲ, ಒಂದು ಸ್ವಲ್ಪ ಎಲ್ಲ ವೇಟ್ ಕಡಿಮೆ ಆಗೋ ಮಟ್ಟ ಅಂಥೇಳಿ. ಮುಂದಿನದಾಗಿ ನನ್ನ ಕತೆ ನೋಡ್ಬೇಕು ರೀ. ಇಷ್ಟ ಪಡ್ಡಂತೂ ಇವತ್ತು ಅದು ನೋಡಿರಿ. ಆಮೇಲೆ ನೀವು ಕೂಡ ಮನೆಯೊಳಗೆ ಇಷ್ಟ ಪ್ರಮಾಣ ಹಾಕಿ ಮಾಡಿರಿ. ಹೆಂಗೆ ಬಂದಿತ್ತು ಅನ್ನೋದನ್ನು ಕಾಮೆಂಟ್ ಮಾಡ್ದೆ ಇರಕ್ಕೆ ಹೋಗ್ಬೇಡ್ರಿ, ಕಾಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಇಷ್ಟು ಎಣ್ಣೆ ಸಾಕ್ರಿ. ಒಬ್ಬೊಬ್ಬರು ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಎಣ್ಣೆಯಾಗನ ತೇಲಾಡ್ಬೇಕು ಹಂಗೆ ಮಾಡ್ತಾರೆ. ಆದ್ರೆ ಹೊಳ್ಳಿ ಅದ ಏನಾಕತ್ತಿ ಮತ್ತಟ ಕೊಲೆಸ್ಟ್ರಾಲ್ ಆಕತಿ. ತಿನ್ನೋ ಆಸೆ ಆದಾಗ ಈ ಥರ ಕಡಿಮೆ ಎಣ್ಣೆ ಹಾಕಿ ನೀವು ಕೂಡ ಮನೆಯೊಳಗೆ ಪಡ್ಡನ್ನು ಮಾಡ್ಕೊರಿ. ತಾವು ಏನು ನೋಡಿರಿ ಕೈಗೆ ಮೈಗೆ ಹತ್ತ ಬರ್ತಾವ್ರಿ ಅವ. ಪಡ್ಡಿನ ಮನೆ ಚಲೋ ಇರಬೇಕು, ಹಿಟ್ಟು ಚಲೋ ಇರ್ಬೇಕು ನೋಡಿರಿ. ನನಗಂತೂ ಭಾಳ ಲೈಕ್ ರೀ ಪಡ್ಡು. ಇನ್ನೊಂದು ಏನಂತಂದ್ರೆ ಫುಲ್ ಕಲರ್ಫುಲ್ಲಾಗಿ ಬಂದಾವೆ ರೀ. ನಮ್ಮ ಮನ್ಯಾಗ ಇನ್ನೊಂದು ಏನಂತಂದ್ರೆ ಆ ಏನು ಗ್ಯಾಸಿನ ಐತಲ್ಲ ರೀ, ಗ್ಯಾಸ್ ಕಟ್ಟಿ ಇದ್ರ ಮ್ಯಾಗ ರೀ, ಸ್ಟೋವ್ ಮ್ಯಾಗ ಲೈಟ್ ಐತ್ರಿ, ಫುಲ್ ವೈಟ್ ಬಂದ್ಬಿಡ್ತೈತೆ ರೀ. ನೋಡಿರಿ ಇವತ್ತಿನ ಒಂದು ರೆಸಿಪಿನ ಇಲ್ಲಿಗೆ ಮುಗಿಸ್ತೇನೆ ರೀ. ನೀವು ಕೂಡ ಏನು ಮಾಡಿರಿ, ಮನ್ಯಾಗ ಒಂದು ಮಾಡ್ಕೊಂಡು ತಿನ್ನಿರಿ. ಹೆಂಗೆ ಬಂದಿತ್ತು ನಮ್ಮ ರೆಸಿಪಿ ಅನ್ನೋದನ್ನು ಕಾಮೆಂಟ್ ಮಾಡ ಮಾಡಿರಿ. ಕಾಮೆಂಟ್ ಮಾಡ್ದೆ ಇರಕ್ಕೆ ಹೋಗ್ಬೇಡ್ರಿ ಅನ್ನತ್ತೀನಿ. ಚಟ್ನಿ ಸಾಂಬಾರ ಓಮ ನನ್ನ ಮಗಳು ಬಂದಳ್ರಿ. ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸ್ತೇನೆ ರೀ. ಹಾಂ ಅಮ್ಮ ಬಂದೆ ಬಂದೆ ಬಂದೆ. ನಮ್ಮ ಏನಲ್ರಿ ಫ್ರೆಂಡ್ಸ, ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ವಿಡಿಯೋ ನೋಡಿದ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ರೀ ಎಲ್ಲರಿಗೂ.